ಸ್ನೇಹಿತರೆ, ಜಗತ್ತಿನ ಅತಿದೊಡ್ಡ ಸಂಘಟನೆ ಯಾವುದು? ಈ ಪ್ರಶ್ನೆಗೆ ನೀವು ಗೂಗಲ್ ಮಾಡಿದ್ರೆ ಬರೋ ಉತ್ತರ RSS. ಭಾಗಶಃ ಈ ಹೆಸರನ್ನ ಕೇಳಿರದ ಮಂದಿ ಸಿಗೋದು ಬಹಳ ಕಡಿಮೆ. ಯಾಕಂದ್ರೆ RSS ಭಾರತದ ಪ್ರಭಾವಿ ಸ್ಥಾನಗಳಿಗೆ ಹುರಿಯಾಳುಗಳನ್ನ ಸಿದ್ಧಗೊಳಿಸಿದಂತಹ ಗರಡಿ ಮನೆ. ದೇಶದ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಹಲವು ರಾಜ್ಯಪಾಲರು ಸೇರಿದಂತೆ ಮುಖ್ಯಮಂತ್ರಿ, ಸಂಸದ, ಶಾಸಕರಾದಿಯಾಗಿ ಹಲವು ಪ್ರತಿಷ್ಠಿತ ಸ್ಥಾನಗಳಿಗೆ ಪ್ರಭಾವಿ ನಾಯಕರನ್ನ ನೀಡಿದಂತಹ ಹೆಗ್ಗಳಿಕೆ RSSನದ್ದು. ಕೇಂದ್ರದ ನಾಯಕರುಗಳಾದ ಅಟಲ್ ಬಿಹಾರಿ ವಾಜಪೇಯಿ, ನರೇಂದ್ರ ಮೋದಿ, LK Advani, Rajnath Singh, Amit Shah. ಇದಷ್ಟೇ ಅಲ್ಲದೆ ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ BS Yediyurappa, Eshwarappa, Ananthkumar Hegde, Nalin Kumar Kateel, Pralhad Joshi, BL Santosh, Tejasvi Surya, ಇನ್ನೂ ಹಲವು ನಾಯಕರುಗಳ ಮೂಲ ಇದೇ RSS. ಭಾರತದಲ್ಲಿ ಹುಟ್ಟಿ ಭಾರತದಲ್ಲಿ ಬೆಳೆದು ವಿಶ್ವಾದ್ಯಂತ ಖ್ಯಾತಿ ಗಳಿಸಿರುವಂತಹ RSS 2025ಕ್ಕೆ 100 ವರ್ಷಗಳನ್ನು ಪೂರೈಸುತ್ತದೆ. RSS ಇಷ್ಟು ಪ್ರಬಲವಾಗೋದಕ್ಕೆ ಕಾರಣ ಏನು? RSS ನೀಡಿದಂತಹ ಕೊಡುಗೆಗಳೇನು? RSS ಬಗೆಗೆ ಇಷ್ಟೊಂದು ವಿವಾದ ಮತ್ತು ವಿರೋಧಗಳಿರೋದ್ಯಾಕೆ? RSSನ ಸಂಪೂರ್ಣ ಚರಿತ್ರೆಯನ್ನ ನೋಡೋದಕ್ಕೆ ಮುಂಚೆ ನಮ್ಮ ಚಾನಲ್ಗೆ subscribe ಆಗಿ ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. RSS ಅನ್ನ ಸ್ಥಾಪಿಸಿದ್ದು ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್. ಸೆಪ್ಟೆಂಬರ್ 27, 1925ರಂದು ನಾಗ್ಪುರ್ನಲ್ಲಿ ಸ್ಥಾಪನೆಗೊಂಡಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಂದು ಭಾರತಾದ್ಯಂತ ಹರಡಿಕೊಂಡಿದೆ. ಮೂಲತಃ ನಾಗ್ಪುರದವರಾದಂತಹ ಕೇಶವ್ಜಿ ತಮ್ಮ ವೈದ್ಯಕೀಯ ಪದವಿಯನ್ನ ಪೂರ್ಣಗೊಳಿಸುವುದಕ್ಕಾಗಿ ಕಲ್ಕತ್ತಾದಲ್ಲಿದ್ದಾಗ ಬಾಲಗಂಗಾಧರ್ ತಿಲಕ್ ರವರ ಪರಿಚಯದೊಂದಿಗೆ ಅನುಶೀಲನಾ ಸಮಿತಿಯನ್ನ ಸೇರಿಕೊಂಡಿದ್ರು. ಅನುಶೀಲನಾ ಸಮಿತಿ ಅಂದು ಹೊರಗಿನ ಪ್ರಪಂಚಕ್ಕೆ ವೈದ್ಯಕೀಯ ಸಂಸ್ಥೆಯಾಗಿದ್ರೂ ಸಹ ಅದರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡುವ ಮನೋಭಾವ ಇರೋ ಯುವಕರನ್ನ ದೈಹಿಕವಾಗಿ, ಮಾನಸಿಕವಾಗಿ ತಯಾರು ಮಾಡೋ ಕಾರ್ಯ ನಡೆಸಲಾಗುತ್ತಿತ್ತು. ಅಂದು ಅನುಶೀಲನಾ ಸಮಿತಿಯಲ್ಲಿ ಮಾರ್ಗದರ್ಶಕರಾಗಿದ್ದಂತಹ ಬಂಕಿಮಚಂದ್ರ ಚಟ್ಟೋಪಾಧ್ಯಾಯರು ಅನುಶೀಲನಾ ಸಮಿತಿಯ ಜೊತೆಗೆ ಕಾಂಗ್ರೆಸ್ ಪಾರ್ಟಿಯನ್ನ ಸೇರೋದಕ್ಕೆ ಹೆಡ್ಗೇವಾರ್ ಅವರಿಗೆ ಉತ್ತೇಜನ ನೀಡಿದರು. 1921ರ ಗಾಂಧೀಜಿಯವರ ಅಸಹಕಾರ ಚಳುವಳಿ, 1922ರ ನಾಗಪುರ ಕಾಂಗ್ರೆಸ್ ಅಧಿವೇಶನ ಹಾಗೂ 1925ರ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಹೆಡ್ಗೇವಾರ್ ಭಾಗಿ ಸಹ ಆಗಿದ್ರು. ಆದರೆ ಕಾಂಗ್ರೆಸ್ ಪಾರ್ಟಿ ಮುಸ್ಲಿಂ ಸಮುದಾಯದ ಓಲೈಕೆಗಾಗಿ ದೂರದ ಟರ್ಕಿಯ ಖಿಲಾಫತ್ ಚಳುವಳಿಗೆ ಬೆಂಬಲ ನೀಡ್ತಾ ಭಾರತಕ್ಕೆ ಸ್ವತಂತ್ರ ಕೊಡಿಸುವ ಗುರಿಯನ್ನ ಮರೆಯುತ್ತಿದೆ ಅಂತ ಭಾವಿಸಿದಂತ ಹೆಡ್ಗೇವಾರ್ RSS ಅನ್ನ ಸ್ಥಾಪನೆ ಮಾಡೋದಕ್ಕೆ ಹೊರಡ್ತಾರೆ. RSS ಕಾಂಗ್ರೆಸ್ನಿಂದ ಅಂತರವನ್ನ ಕಾಯ್ದುಕೊಂಡ ಕಾರಣದಿಂದ ಕಾಂಗ್ರೆಸ್ ಪಕ್ಷದಿಂದ ಹೆಡ್ಗೇವಾರ್ ಅವರನ್ನ ಉಚ್ಚಾಟನೆ ಕೂಡ ಮಾಡಲಾಗುತ್ತೆ. ಹಿಂದೂ ಸಮಾಜ ಜಾತಿಯ ಕಾರಣದಿಂದ ಬ್ರಿಟಿಷರ ಆಡಳಿತಕ್ಕೆ ಒಳಪಟ್ಟಿದೆ. ಹೀಗಾಗಿ ಜಾತಿ ರಹಿತ ಹಿಂದೂ ಸಂಘಟನೆಯನ್ನ ಕಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಡಬೇಕು ಅನ್ನುವಂಥ ಉದ್ದೇಶದಿಂದ ಹೆಡ್ಗೇವಾರ್ RSS ಅನ್ನ ಕಟ್ಟಿದ್ರು. RSS ಇಂದಿಗೂ ಕೂಡ ಇದೇ ಪ್ರಯತ್ನದಲ್ಲಿಯೇ ಇದೆ. ಹಿಂದೂ ಭರಿತ ಅಖಂಡ ಭಾರತದ ನಿರ್ಮಾಣದ ಸಲುವಾಗಿ ತನ್ನ ಸದಸ್ಯರಿಗೆ ವೈಯಕ್ತಿಕ ಏಳಿಗೆಗಿಂತ ರಾಷ್ಟ್ರದ ಪ್ರಗತಿ ಮುಖ್ಯ ಎಂಬ ಪರಿಪಾಠವನ್ನ ಕಲಿಸುತ್ತಿದೆ. ಸನಾತನ ಹಿಂದೂ ಧರ್ಮವನ್ನ ಬೋಧಿಸುವ ಜೊತೆಗೆ ದೇಶಾದ್ಯಂತ ತನ್ನೆಲ್ಲಾ ಶಾಖೆಗಳಲ್ಲಿ ಪ್ರತಿನಿತ್ಯವೂ ಹಲವು ಕ್ರೀಡೆಗಳು, ಸೂರ್ಯ ನಮಸ್ಕಾರ, ಯೋಗ, ಚರ್ಚೆ, ಭಾಷಣ, ಕಥೆಗಳು, ಸಂಗೀತ ಮುಂತಾದ ಚಟುವಟಿಕೆಗಳನ್ನ ಹೇಳಿಕೊಟ್ಟು ಸದಸ್ಯರನ್ನ ಮಾನಸಿಕವಾಗಿ, ದೈಹಿಕವಾಗಿ ಸದೃಢಗೊಳಿಸುವ ಕಾರ್ಯವನ್ನ RSS ನಡೆಸುತ್ತಿದೆ. ಒಂದು ರೀತಿ ಹೇಳೋದಾದ್ರೆ ಭಾರತದ ಗಡಿಗಳಲ್ಲಿ ಭಾರತೀಯ ಸೇನೆಯನ್ನ ಕಂಡಂತೆ ಭಾರತದ ಒಳಗೆ RSSನ ಸ್ವಯಂ ಸೇವಕರನ್ನ ಕಾಣಬಹುದು. ಹಾಗಿದ್ರೆ RSS ಭಾರತಕ್ಕೆ ನೀಡಿದಂತಹ ಕೊಡುಗೆಗಳೇ?
ಸ್ನೇಹಿತರೆ, RSS ಸ್ಥಾಪನೆಗೊಂಡ ನಂತರ ಹಲವು ಕಾರ್ಯಗಳನ್ನು ನಡೆಸಿ ಭಾರತಕ್ಕೆ ತನ್ನದೇ ಆದ ಕೊಡುಗೆಗಳನ್ನು ನೀಡಿದೆ. ಸ್ವತಂತ್ರದ ಸಮಯದಲ್ಲಿ ದೇಶ ವಿಭಜನೆಯ ಕೂಗು ಆರಂಭವಾಗಿತ್ತು. ಆದರೆ ಸಂಘ ಇದಕ್ಕೆ ವಿರೋಧಿಯಾಗಿತ್ತು. RSSನ ಮೂಲ ಸಿದ್ಧಾಂತವೇ ಅಖಂಡ ಭಾರತವಾಗಿದ್ದ ಕಾರಣ ದೇಶ ವಿಭಜನೆಯನ್ನ ತಡೆಯುವಂತ ಪ್ರಯತ್ನ ಮಾಡ್ತಾರಾದ್ರೂ ದೇಶ ವಿಭಜನೆಗೊಳ್ಳುತ್ತದೆ. ಈ ಸಮಯದಲ್ಲಿ RSSನ ಕಾರ್ಯಗಳು ಪ್ರಶಂಸೆಗೆ ಒಳಪಟ್ಟಿದ್ವು. ಕರಾಚಿಯ 1200ಕ್ಕೂ ಅಧಿಕ ಸ್ವಯಂ ಸೇವಕರು ಸೇರಿದಂತೆ RSSನ ಸ್ವಯಂ ಸೇವಕರುಗಳು ಪಾಕಿಸ್ತಾನದಲ್ಲಿ ನಿರಾಶ್ರಿತರಾಗಿದ್ದವರಿಗೆ 3000 ಶಿಬಿರಗಳನ್ನು ಸ್ಥಾಪಿಸಿದ್ರು. ಸ್ನೇಹಿತರೆ, ಒಕ್ಕೂಟ ರಾಷ್ಟ್ರ ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ತಿಕೊಂಡಿದ್ದಂತಹ ಸರ್ದಾರ್ ವಲ್ಲಭಭಾಯಿ ಪಟೇಲ್ ರವರಿಗೆ ಕಾಶ್ಮೀರ ದೊಡ್ಡ ಸವಾಲಾಗಿತ್ತು. ಯಾಕಂದ್ರೆ ಕಾಶ್ಮೀರದ ರಾಜ ಹರಿಸಿಂಗ ಪಾಕಿಸ್ತಾನಕ್ಕೆ ಸೇರುವ ಬಯಕೆಯನ್ನು ಹೊಂದಿದ್ದ. ಆದರೆ ಆ ಸಂದರ್ಭದಲ್ಲಿ ಆತನ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದು RSSನ ಎರಡನೇ ಮುಖ್ಯಸ್ಥರಾಗಿದ್ದ ಗೋಳ್ವಾರ್ಕರ್. ಭಾರತ ಸ್ವತಂತ್ರಗೊಂಡ ನಂತರವೂ ದಾದ್ರಾ ಮತ್ತು ನಗರ ಹವೇಲಿ ಹಾಗೂ ಸಿಲ್ವಾಸ್ನಲ್ಲಿ 1954ರವರೆಗೆ ಮತ್ತು ಗೋವಾದಲ್ಲಿ 1955ರವರೆಗೆ ಪೋರ್ಚುಗೀಸರ ಆಡಳಿತ ಇತ್ತು. ಈ ಸಂದರ್ಭದಲ್ಲಿ ಜಗನ್ನಾಥರಾವ್ ಜೋಶಿರವರ ನೇತೃತ್ವದಲ್ಲಿ ಬೃಹತ್ ಚಳುವಳಿಯನ್ನ ನಡೆಸಿದಂತಹ RSS ಇವುಗಳ ವಿಮೋಚನೆಗೆ ಕಾರಣವಾಯಿತು. 1962ರಲ್ಲಿ ಭಾರತ ಮತ್ತು ಚೀನಾ ಯುದ್ಧದ ಸಂದರ್ಭದಲ್ಲಿ ಸಂಘದ ಸ್ವಯಂ ಸೇವಾ ಕಾರ್ಯಕರ್ತರು ಸೇನೆಗೆ ಪಡಿತರವನ್ನು ಒದಗಿಸುವುದು ಮತ್ತು ಸೈನಿಕರ ಕುಟುಂಬಗಳಿಗೆ ನೆರವಾಗುವ ಕಾರ್ಯವನ್ನು ಮಾಡಿದ್ರು. ಈ ಸೇವೆಯಿಂದ ಆಕರ್ಷಿತರಾಗಿದ್ದಂತಹ ಅಂದಿನ ಪ್ರಧಾನಿ ನೆಹರೂರವರು 1963ರಲ್ಲಿ ದಂಗೆಯ ವಾರ್ಷಿಕೋತ್ಸವದಲ್ಲಿ 2000 ಸ್ವಯಂ ಸೇವಕರಿಗೆ ಸಮವಸ್ತ್ರ ಮೆರವಣಿಗೆಯ ಅವಕಾಶ ನೀಡಿದ್ರು. ನಂತರ 1965ರ, 1971ರ ಹಾಗೂ 1999ರ ಪ್ರತಿ ಯುದ್ಧದಲ್ಲೂ RSSನ ಸ್ವಯಂ ಸೇವಕರು ಸೇನೆಗಾಗಿ ರಕ್ತದಾನ ಶಿಬಿರದ ಆಯೋಜನೆ, ದೆಹಲಿ ಸಂಚಾರ ವ್ಯವಸ್ಥೆಯ ನಿಯಂತ್ರಣ, ಕಾಶ್ಮೀರದ ವಾಯುನೆಲೆಗಳಲ್ಲಿ ಹಿಮವನ್ನು ತೆಗೆಯುವುದು ಸೇರಿದಂತೆ ಹಲವು ಕಾರ್ಯಗಳಲ್ಲಿ ಭಾಗಿಯಾಗಿದ್ದರು. 1975ರ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಹಾಗೂ 1990ರ ಶ್ರೀರಾಮ ಜನ್ಮಭೂಮಿ ಆಂದೋಲನಗಳಲ್ಲಿ RSS ಭಾಗಿಯಾಗಿತ್ತು. ರಾಮ ಜನ್ಮಭೂಮಿ ಆಂದೋಲನದಲ್ಲಿ ನೇರವಾಗಿ ಆಗದೇ ಇದ್ರೂ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಿಜೆಪಿಗೆ ಬೆಂಬಲವಾಗಿದ್ದದ್ದು ಇದೇ RSS. ಇದಲ್ಲದೆ ದೇಶದಲ್ಲಿ ವಿಪತ್ತು, ಅತಿವೃಷ್ಟಿ, ಅನಾವೃಷ್ಟಿ, ಬರ ಹೀಗೆ ಹಲವು ಸಂದರ್ಭಗಳಲ್ಲಿ RSSನ ಸೇವೆ ಸಲ್ಲಿಸಿದ ಉದಾಹರಣೆಗಳಿವೆ. ಒಡಿಶಾದ ಬಿರುಗಾಳಿ, ಭೋಪಾಲ್ನ ಅನಿಲ ಸೋರಿಕೆ, ಗುಜರಾತ್ನ ಭೂಕಂಪದ ಸಂದರ್ಭ, ಅದಲ್ಲದೆ ಇತ್ತೀಚೆಗೆ ಕೋವಿಡ್ನ ಸಂದರ್ಭದಲ್ಲಿ ಪಡಿತರ ಮತ್ತು ಆಮ್ಲಜನಕ ಒದಗಿಸುವ ಸೌಲಭ್ಯ ಸೇರಿದಂತೆ ಹಲವು ಕಾರ್ಯಗಳಲ್ಲಿ RSS ಭಾಗಿಯಾಗಿದೆ. ವಿದೇಶದ ನೇಪಾಳ ಹಾಗೂ ಶ್ರೀಲಂಕಾ ಸೇರಿದಂತೆ ಹಲವು ದೇಶಗಳು ಸಂಕಷ್ಟಕ್ಕೆ ಸಿಲುಕಿದಾಗಲೂ RSS ಮುಂದೆ ನಿಂತು ಸೇವೆ ನಡೆಸಿದೆ. ಆದರೆ RSS ಈ ರೀತಿ ಬೆಳೆದು ನಿಂತದ್ದಾದ್ರೂ ಸ್ನೇಹಿತರೆ, RSS 55ಕ್ಕೂ ಹೆಚ್ಚು ಸಹ ಸಂಘಟನೆಗಳಿಂದ ಕೂಡಿರುವಂತಹ ಅತಿ ದೊಡ್ಡ ಸಂಘಟನೆ. RSSನಲ್ಲಿ ಬಿಜೆಪಿ, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಅಂದ್ರೆ ABVP, ಸೇವಾ ಭಾರತಿ, ಮಹಿಳಾ RSS ಮತ್ತು ವಿದ್ಯಾಭಾರತಿ ಸೇರಿದಂತೆ ಹಲವು ಸಂಘಟನೆಗಳು RSSನ ಭಾಗಗಳಾಗಿವೆ. 60,000ಕ್ಕೂ ಅಧಿಕ ಶಾಖೆಗಳು, 6 ಕೋಟಿಗೂ ಅಧಿಕ ಸಕ್ರಿಯ ಮತ್ತು ಅಸಕ್ರಿಯ ಸದಸ್ಯರುಗಳುಳ್ಳ RSS ಸಂಘವು ಅಮೆರಿಕ, ಯುರೋಪ್, ಆಫ್ರಿಕಾ ಖಂಡದ ಕೆಲ ದೇಶಗಳು ಸೇರಿದಂತೆ ವಿದೇಶದಲ್ಲೂ ಶಾಖೆಗಳನ್ನು ಹೊಂದಿದೆ. 1946ರಲ್ಲಿ ಮೊಹಂಬಾಸ್ ಎಂಬುವಂತಹ ಕೀನ್ಯಾದ ನಗರವೊಂದರಲ್ಲಿ RSS ತನ್ನ ಮೊದಲ ವಿದೇಶಿ ಶಾಖೆಯನ್ನು ತೆರೆದಿತ್ತು. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಬಿಜೆಪಿಗೆ ಕೊಟ್ಟದ್ದು ಇದೇ RSS. ಆದ್ದರಿಂದ RSS ಅನ್ನ ಕಿಂಗ್ ಮೇಕರ್ ಅಂದ್ರೂ ತಪ್ಪಿಲ್ಲ. ಇಷ್ಟೆಲ್ಲ ಖ್ಯಾತಿ ಗಳಿಸಿರುವಂತಹ RSS ಸ್ಥಾಪನೆಗೊಂಡಾಗ ಅಂದ್ರೆ 1925ರಲ್ಲಿ RSS ನಲ್ಲಿ ಇದ್ದದ್ದು ಕೇವಲ 5 ಜನ. RSS ಸೇರಿದ ಸದಸ್ಯರು ಶಾಖೆಯನ್ನ ತೊರೆದು ತಮ್ಮ ಪ್ರದೇಶಕ್ಕೆ ಹಿಂದಿರುಗಿದ ನಂತರವೂ ಹೆಡ್ಗೇವಾರ್ ನಿರಂತರ ಸಂಪರ್ಕದಲ್ಲಿದ್ದು ಅವರು ಇರುವ ಪ್ರದೇಶದಲ್ಲೇ ಶಾಖೆಯನ್ನ ತೆರೆಯುವಂತೆ ಪ್ರೋತ್ಸಾಹ ನೀಡಿದ್ರು. RSSನ ಸಿದ್ಧಾಂತಗಳು ಬಹುಬೇಗ ಆಕರ್ಷಣೆ ಮಾಡೋದಕ್ಕೆ ಶುರು ಮಾಡಿದ್ವು. ಹೀಗಾಗಿ RSS ಒಂದು ಶಾಲೆಯ ರೀತಿ ಕಾರ್ಯನಿರ್ವಹಿಸೋದಕ್ಕೆ ಆರಂಭಿಸಿತು. ಸತ್ಸಂಗದ ಸದಸ್ಯರನ್ನು ಇಂದಿಗೂ ವಿದ್ಯಾರ್ಥಿಗಳು ಅಂತಲೇ ಕರೆಯುತ್ತಾರೆ. ಅಲ್ಲದೆ ವಿದ್ಯಾರ್ಥಿ ಕಾರ್ಯನಿರ್ವಾಹಕ್, ವಿದ್ಯಾರ್ಥಿ ವಿಸ್ತಾರಕ್ ಎಂಬ ಪದವಿಗಳನ್ನು ಸಹ RSSನಲ್ಲಿ ಕಾಣಬಹುದು. ಹೀಗಾಗಿ ವಿದ್ಯಾರ್ಥಿಗಳು ಯಥೇಚ್ಛವಾಗಿ ಶಾಖೆ ಸೇರೋದಕ್ಕೆ ಆರಂಭಿಸಿದ್ರು. ಈ ಬೆಳವಣಿಗೆಗೆ ಬೃಹತ್ ಪುಷ್ಟಿಯನ್ನ ನೀಡಿದ್ದು ಬನಾರಸ್ ಹಿಂದೂ ವಿಶ್ವವಿದ್ಯಾನಿಲಯ ಅಂದ್ರೆ BHU. ಯಾಕಂದ್ರೆ BHUನ ಮದನ್ ಮೋಹನ ಮಾಳವೀಯರವರು ವಿಶ್ವವಿದ್ಯಾನಿಲಯದಲ್ಲಿ RSS ಶಾಖೆಯನ್ನ ತೆರೆಯೋದಕ್ಕೆ ಅನುಮತಿ ನೀಡಿದ್ರು. ಇದರಿಂದಾಗಿ ಕಾಲೇಜಿನ ವಿದ್ಯಾರ್ಥಿಗಳು RSSಗೂ ಸಹ ಸೇರೋದಕ್ಕೆ ಆರಂಭ ಮಾಡಿದ್ರು. ಈ ಯಶಸ್ಸಿನಿಂದ BHUನ ಸಹಕಾರದೊಂದಿಗೆ RSS ಜಂಟಿಯಾಗಿ ಹಲವು ವಿಶ್ವವಿದ್ಯಾನಿಲಯಗಳಲ್ಲಿ ಶಾಖೆಯನ್ನ ತೆರೆದಿತ್ತು. ಗ್ರಾಮೀಣ ಮಟ್ಟದ ಮಕ್ಕಳನ್ನ ತಲುಪುವ ಉದ್ದೇಶದಿಂದ ಹಳ್ಳಿಗಳಲ್ಲೂ ಶಾಖೆಯನ್ನ ಆರಂಭ ಮಾಡಿತ್ತು. ಹೆಡ್ಗೇವಾರ್ ನಂತರ BHUನಲ್ಲಿ ಭೂಗೋಳ ಪ್ರಾಧ್ಯಾಪಕರಾಗಿದ್ದ ಮಾಧವರ ಸದಾಶಿವರಾವ್ ಗೋಲ್ವಾರ್ಕರ್ ಅವರು RSSನ ಎರಡನೇ ಮುಖ್ಯಸ್ಥರಾದರು. 1940ರಿಂದ 1973ರವರೆಗೆ ಕಠಿಣ ಪರಿಶ್ರಮ ವಹಿಸಿ ಭಾರತಾದ್ಯಂತ 2 ಬಾರಿ ಪ್ರಯಾಣ ಮಾಡಿ ಹಲವಾರು ಶಾಖೆಗಳನ್ನು ತೆರೆದು ಗುರೂಜಿ ಅಂತಲೇ ಖ್ಯಾತರಾದರು. ಸ್ನೇಹಿತರೆ, RSS ಇದುವರೆಗೂ 6 ಜನ ಸರಚಾಲಕರನ್ನ ಅಂದ್ರೆ ಮುಖ್ಯಸ್ಥರನ್ನ ಕಂಡಿದೆ. ಗಮನಾರ್ಹ ವಿಷಯ ಅಂದ್ರೆ 6 ಜನರು ಕೂಡ ವಿದ್ಯಾವಂತರು. ಹೆಡ್ಗೇವಾರ್ ಡಾಕ್ಟರರಾದ್ರೆ ಗುರೂಜಿ ಪ್ರಾಧ್ಯಾಪಕರಾಗಿದ್ರು. ಮೂರನೇ ಮುಖ್ಯಸ್ಥರಾದ ಮಧುಕರ ದತ್ತಾತ್ರೇಯರು ವಕೀಲರಾದ್ರೆ ನಂತರದ ರಾಜೇಂದ್ರ ಸಿಂಗ್ ಅಲಹಾಬಾದ್ ವಿಶ್ವವಿದ್ಯಾನಿಲಯದಲ್ಲಿ ಭೂಗೋಳಶಾಸ್ತ್ರ ವಿಭಾಗದ HOD ಅಂದ್ರೆ ವಿಭಾಗ ಮುಖ್ಯಸ್ಥರಾಗಿದ್ದರು. ಐದನೇ ಸಂಚಾಲಕರಾದ ಸುದರ್ಶನ್ ಟೆಲಿಕಾಂ ಇಂಜಿನಿಯರ್ ಹಾಗೂ ಪ್ರಸ್ತುತ ಸಂಘದ ಮುಖ್ಯಸ್ಥರಾಗಿರುವ ಮೋಹನ್ ಭಾಗವತರು ಪಶುವೈದ್ಯರು. ಆದರೆ ವಿದ್ಯಾವಂತರಾದ ಮಾತ್ರಕ್ಕೆ ಸಂಘದ ಚಾಲಕರಾಗೋದಕ್ಕೆ ಸಾಧ್ಯ ಇಲ್ಲ. ಈ ಹುದ್ದೆಯನ್ನ ಅಲಂಕರಿಸುವವರು ಅವಿವಾಹಿತರಾಗಿರಬೇಕು, ಅಂದ್ರೆ ಅನ್ಮ್ಯಾರಿಡ್ ಆಗಿರಬೇಕು. ಸಂಘ ಪರಿವಾರವೇ ತನ್ನ ಕುಟುಂಬ ಅಂತ ಭಾವಿಸಿ ಸ್ವಂತ ಕುಟುಂಬದಿಂದ ದೂರ ಇರಬೇಕು. RSSನ ಸಿದ್ಧಾಂತಗಳೊಂದಿಗೆ ಉಸಿರಿರುವವರೆಗೂ RSSನಲ್ಲೇ ಜೀವಿಸಿರಬೇಕು. ನೇರವಾಗಿ ಹೇಳೋದಾದ್ರೆ ಸರ್ವಸಂಗ ಪರಿತ್ಯಾಗಿ ಆದಂತಹ ಸನ್ಯಾಸಿ ಆಗಿರಬೇಕು. ಇಷ್ಟೆಲ್ಲ ಖ್ಯಾತಿ ಗಳಿಸಿ ಸೇವೆಯಲ್ಲಿ ನಿರತ ಆಗಿರುವಂತಹ RSS ಕೂಡ 3 ಬಾರಿ ಬ್ಯಾನ್ ಆಗಿತ್ತು. ಹಾಗಿದ್ರೆ RSS ಹೊತ್ತುಕೊಂಡಿರುವಂತಹ ಹಲವು ವಿವಾದ ವಿರೋಧಗಳೇನು? RSS 3 ಬಾರಿ ಬ್ಯಾನ್ ಆಗಿದ್ದಾದ್ರೂ ಯಾಕೆ? ಫೆಬ್ರವರಿ 4, 1948ರಂದು RSS ಅನ್ನ ಮೊದಲ ಬಾರಿಗೆ ಬ್ಯಾನ್ ಮಾಡಲಾಗಿತ್ತು. ಯಾಕಂದ್ರೆ 1948ರ ಜನವರಿ 30ರಂದು RSSನ ಸದಸ್ಯರಾಗಿದ್ದ ನಾಥೂರಾಮ್ ಗೋಡ್ಸೆರವರು ಗಾಂಧೀಜಿಯನ್ನ ಕೊಂದಿದ್ರು. ಆದರೆ ಸಂಘದ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರ ಸಿಗದ ಕಾರಣ 18 ತಿಂಗಳ ನಂತರ RSS ಮೇಲಿನ ನಿಷೇಧವನ್ನ ಹಿಂಪಡೆಯಲಾಗಿತ್ತು. ಇದಾದ ನಂತರ ತನ್ನದೇ ಆದ ಕಟ್ಟುಪಾಡುಗಳನ್ನ ರೂಪಿಸಿಕೊಂಡಂತಹ RSS ರಾಜಕೀಯ ಚಟುವಟಿಕೆಗಳಿಂದ ಹೊರಗುಳಿದು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸುವ ನಿರ್ಧಾರಕ್ಕೆ ಬಂತು. ಇದಾಗಿಯೂ ಇವತ್ತಿಗೂ ಬಿಜೆಪಿ RSS ಅನ್ನು ಹೊರತುಪಡಿಸಿ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳೋ ಧೈರ್ಯ ತೋರಿಸೋದಿಲ್ಲ. RSSನ ಬಹುತೇಕ ಅಭ್ಯರ್ಥಿಗಳು ಹಾಗೂ ನಾಯಕರು RSSನ ಸೂಚನೆಯನುಸಾರವೇ ಆಯ್ಕೆಯಾಗುತ್ತಾರೆ. ಇನ್ನು 1975ರ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಹಾಗೂ 1990ರ ಅಯೋಧ್ಯೆಯ ಬಾಬರಿ ಮಸೀದಿಯನ್ನು ಕೆಡವಿದ ಸಂದರ್ಭದಲ್ಲಿ RSS ಅನ್ನ ಬ್ಯಾನ್ ಮಾಡಲಾಗಿತ್ತು. ಆದರೆ ಈ ನಿಷೇಧವನ್ನ ತುಂಬಾ ದಿನಗಳವರೆಗೆ RSSನ ಮೇಲೆ ಏರೋದಕ್ಕಾಗಲೇ ಇಲ್ಲ. ಹೀಗಾಗಿ RSS ಇಂದಿಗೆ ನಿಷೇಧ ಮುಕ್ತವಾಗಿದೆ. ಈ ನಿಷೇಧಗಳ ಹೊರತಾಗಿಯೂ RSS ಬ್ರಾಹ್ಮಣ ಮತ್ತು ಮೇಲ್ವರ್ಗದ ಜಾತಿಗಳಿಗೆ ಗೌರವ ನೀಡುತ್ತದೆ ಎಂಬ ಆರೋಪವನ್ನು ಹೊಂದಿದೆ. ಇದಕ್ಕೆ ಉತ್ತರಿಸಿರುವಂತಹ RSS ಧರ್ಮಾತೀತ, ಜಾತ್ಯತೀತ, ಸರ್ವ ಜನರುಳ್ಳ ಅಖಂಡ ಭಾರತದ ನಿರ್ಮಾಣ ತಮ್ಮ ಗುರಿ ಎಂದು ಹೇಳಿಕೊಳ್ಳುತ್ತದೆ. ಇದೇ ವಿಚಾರವಾಗಿ RSS ಅನ್ನ ಜಾತಿ ಮತ್ತು ಅಸ್ಪೃಶ್ಯತೆ ರಹಿತ ಶಿಶು ಮಂದಿರ ಅಂತ ಮಹಾತ್ಮ ಗಾಂಧಿಯವರೇ ಹೊಗಳಿದ್ರು. ಆದರೂ ಹಿಂದೂ ಧರ್ಮದ ಪರಿಪಾಠವನ್ನ RSS ಎಂದಿಗೂ ಮರೆಯುವುದಿಲ್ಲ. ಇನ್ನು RSS ರಾಷ್ಟ್ರಧ್ವಜಕ್ಕಿಂತ ಭಾಗವಧ್ವಜಕ್ಕೆ ಹೆಚ್ಚಿನ ಮನ್ನಣೆ ನೀಡಿದೆ ಎಂಬ ಆರೋಪವಿದೆ. RSS ಭಾಗವಧ್ವಜವೇ ಮೂಲ ರಾಷ್ಟ್ರಧ್ವಜ, ಭಾಗವಧ್ವಜವೇ ರಾಷ್ಟ್ರಧ್ವಜವಾಗಬೇಕು, ಅದರ ಹೊರತಾಗಿಯೂ ನಾವೆಂದೂ ತ್ರಿವರ್ಣ ಧ್ವಜಕ್ಕೆ ಅವಮಾನ ಮಾಡುವಂತ ಕಾರ್ಯವನ್ನ ಎಸಗಿಲ್ಲ ಎಂದು ಹೇಳಿಕೊಳ್ಳುತ್ತದೆ. ರಾಜಕೀಯವಾಗಿ ಬಿಜೆಪಿ RSSನ ಕೈಗೊಂಬೆ ಎಂಬ ಆರೋಪ ಇದ್ರೂ ಸಹ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಎಂಬಂತೆ RSS ಇದೆ. ಇನ್ನು ಕೊನೆಯದಾಗಿ ಹೇಳೋದಾದ್ರೆ RSS ಜಾಗತಿಕವಾಗಿ ಶಿಸ್ತು ಸಂಯಮವನ್ನ ಕಲಿಸುವ ಪಾಠಶಾಲೆಯಾಗಿದ್ರೂ ಬ್ರಾಹ್ಮಣ ಮತ್ತು ಒಕ್ಕಲಿಗ ಸಮುದಾಯಕ್ಕೆ ಹೆಚ್ಚಿನ ಮನ್ನಣೆಯನ್ನ ನೀಡಿರೋದು ಸುಳ್ಳಲ್ಲ. ಇತ್ತೀಚೆಗೆ RSS BJP ಮೇಲೆ ಹಿಡಿತವನ್ನ ಕಳೆದುಕೊಳ್ತಿರೋದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಯಾಕಂದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆಯನ್ನೇ ತೆಗೆದುಕೊಂಡ್ರು ಕಟ್ಟರ್ ಹಿಂದೂವಾದಿಗಳು RSSಗರು ಎನ್ನಿಸಿಕೊಳ್ಳುವಂತಹ ಅನಂತಕುಮಾರ್ ಹೆಗಡೆ, ಪ್ರತಾಪ್ ಸಿಂಹ, KS Eshwarappa ಸೇರಿದಂತೆ ಹಲವು ನಾಯಕರು ಟಿಕೆಟ್ನಿಂದ ವಂಚಿತರಾಗಿದ್ದಾರೆ. ಅದೇನಿದ್ರೂ RSS ತನ್ನ ಧ್ಯೇಯ, ಗುರಿ, ದೇಶಭಕ್ತಿ, ಜನಸೇವೆ ಹಾಗೂ ಧರ್ಮಾಧಾರಿತ ಹೋರಾಟದ ಕುರಿತು ಸೋಲನ್ನೊಪ್ಪಿಕೊಳ್ಳದ ಬಲಿಷ್ಠ ಸಂಘಟನೆಯಾಗಿದೆ. ಸ್ನೇಹಿತರೆ, RSSನ ಕುರಿತ ನಿಮ್ಮ ಅಭಿಪ್ರಾಯವನ್ನ comment ಬಾಕ್ಸ್ನಲ್ಲಿ comment ಮಾಡಿ. ಸುದ್ದಿ ಇಷ್ಟವಾದರೆ ಲೈಕ್, ಶೇರ್ ಮಾಡೋದಕ್ಕೆ ಮರಿಬೇಡಿ. ಇಂತಹದ್ದೇ ಸುದ್ದಿಗಳಿಗೆ ನಮ್ಮ ಚಾನಲ್ಗೆ subscribe ಆಗಿ.